ಅಕ್ಟೋಬರ್ ಎರಡರಂದು ನಡೆಯುವ ತೆಪ್ಪೋತ್ಸವ ಕಟ್ಟಲು ಚಾಲನೆಯನ್ನು ನೀಡಿದ ಶಾಸಕ ಎಂಆರ್ ಮಂಜುನಾಥ್. ಧಾರ್ಮಿಕ ಪ್ರಸಿದ್ಧ ಪುಣ್ಯಕ್ಷೇತ್ರವಾದ ಶ್ರೀ ಮಲೆ ಮಹದೇಶ್ವರ ಬೆಟ್ಟದ ದೊಡ್ಡ ಕಲ್ಯಾಣಿ ಸುಮಾರು ನಾಲ್ಕು ಪಾಯಿಂಟ್ ಎರಡು ಸೊನ್ನೆ ಕೋಟಿ ವೆಚ್ಚದಲ್ಲಿ ಜೀರ್ಣೋದ್ಧಾರ ಮಾಡಲಾಗಿದ್ದು, ಇಂದು ಕಲ್ಯಾಣಿ ಕೆರೆಗೆ ಶಾಸಕ ಎಂಆರ್ ಮಂಜುನಾಥ್ ಸಾಲೂರು ಬೃಹನ್ಮಠದ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಪೂಜೆ ಹಾಗೂ ಹೋಮ ಹವನ ಕಾರ್ಯ ನೆರವೇರಿತು. ಇದೇ ಸಂದರ್ಭದಲ್ಲಿ ಪ್ರಾಧಿಕಾರದ ಕಾರ್ಯದರ್ಶಿ ರಘು, ಉಪ ಕಾರ್ಯದರ್ಶಿ ಚಂದ್ರಶೇಖರ್, ಡಿಕೆ, ಲೋಕೋಪಯೋಗಿ ಇಲಾಖೆಯ ಎಇಇ ಚಿನ್ನಣ್, ಎಂಜಿನಿಯರ್ ಸಂತೋಷ್, ಮುಖಂಡರುಗಳಾದ ಡಿಕೆ ರಾಜು, ಚಿನ್ನ ವೆಂಕಟ್, ತಂಗವೇಲು, ಎಸ್ಆರ್ ಮಹದೇವ್, ಮಲೆ ಮಹದೇಶ್ವರ ಬೆಟ್ಟದ ಅನಯ್ ತಬ್ಡಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. Hanur Venkatesh, TV eleven Kannada, Mysuru.
ಪತಿ ಮಲೆಮಹದೇಶ್ವರರ ಒಂದು ಸನ್ನಿಧಿಯಲ್ಲಿ ಇವತ್ತು ನಾವು ಈ ಒಂದು ದೊಡ್ಡ ಕೆರೆಯನ್ನು ಲೋಕಾರ್ಪಣೆ, ಅಂದರೆ ಜೀರ್ಣೋದ್ಧಾರ ಆಗಿ ಮತ್ತೆ ಇವತ್ತು ಏನು ನಾಲ್ಕೈದು ವರ್ಷಗಳಿಂದ ನಿಂತಿತ್ತು, ಇವತ್ತು ಮತ್ತೆ ವಿಜಯದಶಮಿಯಂದು ಈ ದಸರಾ ವಿಶೇಷತೆಯ ಕೊನೆಯ ಭಾಗ ವಿಜಯದಶಮಿಯಲ್ಲಿ ಈ ಒಂದು ತೆಪ್ಪೋತ್ಸವ ಬಹಳ ವಿಜೃಂಭಣೆ ನಡ್ತಕ್ಕಂಥ ಒಂದು ಕಾರ್ಯಕ್ರಮ. ಎಲ್ಲ ಹಿಂದಿನಿಂದನೂ ಪರಂಪರೆಯ ಗತವಾಗಿ ನಡ್ಕೊಂಡು ಬಂದಿರತಕ್ಕಂಥದ್ದು.